ಅಮ್ಮ ಎಂದರೆ ಏನೋ ಹರುಷವು, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ನಿಜ, ಅಮ್ಮ ಅಂದರೆ ಅದೆಷ್ಟೋ ಹಾಡುಗಳು ಕಣ್ಮುಂದೆ ಬರುತ್ತೆ, ಹಾಗೆ ನೆನಪಾಗುತ್ತೆ. ಯಾಕೆ ಹೇಳಿ, ಇದೆಲ್ಲ ನಿಜ ಕೂಡ. ನಮ್ಮೆಲ್ಲರ ಜೀವನದಲ್ಲಿ ನಮ್ಮೆಲ್ಲ ಖುಷಿ, ನೋವುಗಳು, ನಲಿವುಗಳು ಏನೇ ಇದ್ರೂ ಅವೆಲ್ಲದರ ಒಂದು ಹಂಚಿಕೆಯನ್ನು ಮಾಡ್ಕೊಳ್ಳಿಕ್ಕೆ ಇವ್ರ ಹತ್ರ ಮಾಡ್ಕೋಬೋದಾ ಅಂತ ನೀವು ಯೋಚನೆ ಮಾಡಲ್ಲ. ಆದರೆ ಅಮ್ಮನ ಜೊತೆ ಇದೆಲ್ಲವನ್ನ ಶೇರ್ ಮಾಡ್ತೀವಿ. ಯಾಕೆ ಅಂದರೆ ಅಮ್ಮ ಅಂದರೆ ಹಾಗೇನೆ. ಬನ್ನಿ ಹಾಗಾದರೆ ಸ್ಯಾಂಡಲ್ವುಡ್ನ ಹಲವಾರು ತಾರೆಯರು ಮತ್ತು ಅವರ ಅಮ್ಮಂದರು ಯಾರ್ಯಾರು ಹೇಗೆ ಹೇಗಿದ್ದಾರೆ, ಹೇಗೆ ಅವರು ಅಮ್ಮಂದಿರ ದಿನವನ್ನು ಹೇಗೆ ಆಚರಿಸ್ತಿದ್ದಾರೆ ತಿಳ್ಕೊಳ್ಳೋಣ. Only on Cinema Hungama.
Happy New Year. Thank you. <laughs> Happy Mother's Day ಮೋ. Hi, ನಾನು ನಿಮ್ಮ ಸೋನು ಗೌಡ. ಸೊ ನಮ್ಮ ಅಮ್ಮಂಗೆ ಇದೇ ಥರ ಚೇಷ್ಟೆ ಮಾಡಿಕೊಂಡು, ಹಿಂಸೆ ಕೊಟ್ಕೊಂಡು, ಪ್ರೀತಿ ಮಾಡಿಕೊಂಡು, ಸೊ ಹೀಗೆ ಮನೆಯಲ್ಲಿ ಕಾಲ ಕಳೀತೀನಿ. I think she is one of the most innocent person ನಮ್ಮ ಫ್ಯಾಮ್ಲಿನಲ್ಲಿ. ಏನೇ ಅಂದ್ರೂ ನಂಬಿಡ್ತಾರೆ ಬೇಗ, ಅದಾದಮೇಲೆ ತುಂಬ ಮನಸ್ಸಿಗೆ ಹಚ್ಕೊಂಬಿಡ್ತಾರೆ. ಸೊ ಅವರಿಗೆ ಅವ್ರ ಮಕ್ಕಳು, ಅವ್ರ ಗಂಡ ಅಷ್ಟೇ ಜೀವನ, ಇನ್ನೇನೂ ಇಲ್ಲ. ಆಮೇಲೆ ಸೀರೆ ತೊಗೊಳೋದು, ಇನ್ನೇನೂ ಇಲ್ಲ. <laughs> So I wish her happy Mother's Day.
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಎಲ್ರಿಗೂ ಕೂಡ ಹ್ಯಾಪಿ ಮದರ್ಸ್ ಡೇ, ತಾಯಂದಿರ ದಿನದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ. ಎಲ್ಲ ಅಮ್ಮಂದ್ರಿಗೂ, ಎಲ್ಲ ಪ್ರೀತಿ ಅಮ್ಮಂದ್ರಿಗೂ happy Mother's Day. That's my sweet mom. ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಶೂಟಿಂಗಲ್ಲಿದ್ದೀನಿ. So I am missing her. ಅವ್ರು ಬೆಂಗಳೂರಲ್ಲಿದ್ದಾರೆ, ನಾನು ಮೈಸೂರಲ್ಲಿದ್ದೀನಿ. So I missing my mom. That's my mommy. ನಿಮ್ಮ ಅಮ್ಮಂದರು ನಿಮ್ಮನ್ನು ಅರ್ಥ ಮಾಡ್ಕೊಂಡಿರೋಷ್ಟು ಯಾರೂ ಜಗತ್ತಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. So I wish all the beautiful mothers happy Mother's Day.
ಇವತ್ತು ತಾಯಂದಿರ ದಿನವನ್ನು ಆಚರಿಸ್ತಾ ಇದ್ದೀವಿ ನಾವು, ಮದರ್ಸ್ ಡೇ ಅಂತ. ಆದರೆ ಈ ಮದರ್ಸ್ ಡೇ ನಾವು ಒಂದು ದಿನ ನಾವು ಆಚರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ತಾಯಿ ಅಂದರೆ ಜೀವನ ಪೂರ್ತಿ ಅವರು ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿರ್ತಾರೆ.
ಸೊ ನನ್ನ ಜೊತೆ ನನ್ನ ಕ್ಯೂಟ್ ಅಮ್ಮ ಇದ್ದಾರೆ ಇವತ್ತು ನಿಮ್ಮನ್ನೆಲ್ಲ ವಿಶ್ ಮಾಡೋಕ್ಕೆ. ಸೊ ಹಾಯ್ ಎಲ್ಲರಿಗೂ, ಹ್ಯಾಪಿ ಮದರ್ಸ್ ಡೇ.
ಹಾಯ್. ಎಲ್ಲ ತಾಯಂದಿರಿಗೂ ನನ್ನ ಲೆಕ್ಕದಲ್ಲೂ ಹ್ಯಾಪಿ ಮದರ್ಸ್ ಡೇ.
ಇದೇ ಖುಷಿಲಿ ಇವತ್ತಿನ ವಿನ್ನರ್ ಹೀಗಿದ್ದಾರೆ.